ಅಲ್ಲ, ನಿನ್ನೆ ರಾತ್ರಿ ಏನು ಅಲಸ್ಮಕರಲ್ದಾಗೆ ನಿಧಿ ಸಿಗುತ್ತಂತೆ ಅಂತ ಹೇಳಿ ಟ್ಯಾಕ್ಟ್ರಿ ಕರ್ಕೊಂಡೋಗಿ ಗೇಯ್ಸ್ ಬರ್ತೀನಿ ಅಂತ ಹೋದ್ರು. ನಿಧಿ ಸಿಕ್ತಾ? ಅದೇನಾಯ್ತು ಅಂತ ನಾ ಕೇಳೋಣ ಅಂದ್ರೆ ಅಯ್ಯಪ್ಪ ನನ್ನ ಕೈಗೆ ಸಿಕ್ತಿಲ್ವಲ್ಲ ಎದ್ದಾಗಿಂದನ. ಹಾಂ, ಎಲ್ಗೋತಯ್ಯಪ್ಪ? ನಿಧಿ ಸಿಕ್ತಾ ಅಥವಾ ಸಿಗಲಿಲ್ವಾ?
ಯಮ್ಮ ಯಮ್ಮ, ಏನ್ ಮಾಡ್ತಾ ಇದೀಯಮ್ಮ?
ಏನ್ ಮಾಡನೆ, ಸುಮ್ಮನೆ ನಿಂತಿರೋದು ಕಾಣಿಸಲ್ವಿ? ನಿಂತಿರೋದು ನೋಡಿದ್ನು ಏನ್ ಮಾಡ್ತಾ ಇದ್ಯಮ್ಮ ಅಂತ ಕೇಳ್ತೀಯಲ್ಲ. ಹಾ, ಪೆದ್ಮುಂಡೆ ಅದು.
ಅಯ್ಯೋ ಯಮ್ಮ, ನಿಂತ್ಕೊಂಡಿದ್ಯ ಅಂತ ನನಗೂ ಕಾಣಿಸುತ್ತೆ. ಆದ್ರೆ ನೀನು ಇಲ್ಲಿ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ಯಲ್ಲ, ಅದಕ್ಕೆ ಕೇಳ್ದೆ, ಎಲ್ಲಿಗೆ ಹೋಗ್ತೀಯಾ, ಏನ್ ಮಾಡ್ತೀಯಾ ಅಂತಾನ.
ಎಲ್ಲಿಗಾದ್ರೂ ಹೋಗ್ತೀನಿ, ಏನನ್ನ ಯೋಚನೆ ಮಾಡ್ಕೊಂಡು ನಿಂತ್ಕೊಂತೀನಿ, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತೆ? ನಿಮ್ಮಪ್ಪ ಎಲ್ಲೇ? ನಿಮ್ಮಪ್ಪ ನೋಡ್ದೇನಿ? ಹಾ, ಎದ್ದಾಗಿಂದ ಇನ್ನು ಇಲ್ವಲ್ಲ. ರಾತ್ರಿ ಅದು ಯಾವಾಗ ಬಂತು ಮನಿಕೆಂತ ಏನೋ ಗೊತ್ತಿಲ್ಲ. ಎದ್ದೇಸ್ಕೆ ನೋಡಿದ್ರೆ ಅಲೇನೆ ಎಲ್ಲ ಎದ್ದು ಎಲ್ಗೋ ಹೋಗೈತಯ್ಯಪ್ಪ. ಹಾ, ನಿಧಿ ಸಿಗುತ್ತೆ ಲಸ್ಮಕರ ಹೊಲ್ದಾಗ ಹೆಂಗೆ ಹಿಂಗೆ ಅಂತಾನ ಹೋಗಿ ಹೊಲ ಗೀಸಕ್ ಹೋಗೈತೆ. ಅಲ್ಲಿ ಏನಾತ ಏನೋ ಅಂತ ನಾ ಕೇಳೋಣ ಅಂದ್ರೆ ಕೈಗೂ ಬೈಗೂ ಸಿಗ್ದಂಗೆ ಎಲ್ಗೋಗುತ್ತಯ್ಯಪ್ಪ? ಹಾ.
ಅಯ್ಯೋ ಯಮ್ಮ, ಅಪ್ಪಯ್ಯ ಅಲ್ಲಿ ಚಿಕ್ಕಮ್ಮರ ಮಂತಕ್ ಹೋಗಿರ್ಬೇಕೇನ, ಅದಕ್ಕೆ ಬಂದಿಲ್ಲ ಇಲ್ಲಿಗೆ. ಬರುತ್ತೆ ಬಿಡು.
ಹಾ, ಅವಳು ಮಂತಕ್ ಹೋಗ್ಯವನ ನಿಮ್ಮಪ್ಪಯ್ಯ? ಹೋಗ್ಬೇಡ ಹೋಗ್ಬೇಡ ಅಂದಂಗೆಲ್ಲ ನೋಡ್ದ, ಎದ್ದೇಸ್ಕೆ ಎದ್ದು ಅಲ್ಲಿಗೆ ಹೋಗಿರ್ಬೇಕೇನ? ನಿಧಿ ಅದು ಇದು ಅಂತ ಹೇಳಿ ಅವಳ ಮನೆಗೆ ಹೋಗಿ ಮನಿಕೊಂಡಿದ್ನೇನೋ ನಿಮ್ಮ ಅಪ್ಪಯ್ಯ ಹಂಗಾರೆ. ಹಾ, ನಂತಕ್ ಸುಳ್ಳು ಹೇಳೈತೆ.
ಅಯ್ಯೋ ಬಿಡು ಯಮ್ಮ, ಅಪ್ಪಯ್ಗೆ ಎರಡು ಮನೆ ಅಂತೆ, ಅದೊಂದ್ ಮನೆ ಇದೊಂದ್ ಮನೆ, ನಾನು ಎಲ್ ಬೇಕಾದ್ರೂ ಇರ್ತೀನಿ ಅಂತ ಹೇಳ್ತೈತೆ ಅಪ್ಪಯ್ಯ. ಹಾ, ನೀನ್ ಯಾಕೆ ಹಂಗಾಡ್ತೀಯ?
ನಿನಗೂ ಹೇಳ್ಬಿಡ್ತಾ ನಿಮ್ಮ ಅಪ್ಪಯ್ಯ. ಬರ್ಲಿರು ಮಾಡ್ತೀನಿ. ನಿಧಿ ಗಿದಿ ಅದು ಇದು ಅಂತ ಸುಳ್ಳು ಹೇಳ್ಕೊಂಡು ಅಲ್ಲಿಗೋಗಿ ಮನಿಕೆ ಮಕ್ಕೋಗಿತ್ತೇನ? ಓ ಬಂದೇನಪ್ಪ, ಬಾ. ಇಷ್ಟೊತ್ತು ನಿನ್ನೆ ಕಾಯ್ತಿದ್ದೆ, ಎದ್ದಾಗಿಂದ ಕೇಳೋಣ ಕೇಳೋಣ ಅಂತಾನ ಕಾಯ್ತಾ ಇದ್ದೀನಿ, ನೀನ್ ಬರಂಗಿಲ್ಲ ಸ್ವಾಮಿ. ಹಾ, ಹೋಗಿ ಅವಳ ಮನೆ ಕುಕ್ಕೊಂಡ್ಬಿಡ್ತೀಯೇನ?
ಏನೇ ಕಾಳಿ, ಏನು ಕೇಳಬೇಕೆ ಅಂತದ್ದ? ಹಾಂ, ನಾನು ಯಾರ ಮನೆಗೂ ಹೋಗಿಲ್ಲ, ಹೊಲ್ತಕ್ಕೆ ಹೋಗಿದ್ದೆ, ಹೊಲ್ದ ಕಡೆಗೆ. ಏನು ಕೇಳಬೇಕಾಗಿತ್ತು?
ಏನು ಅಂದ್ರೆ, ನಿನ್ನೆ ದಿನ ರಾತ್ರಿ ನೀನು ಹಲಸ್ಮಕರಲ್ದ ನಿಧಿ ಸಿಗುತ್ತೆ ಅಂತ ಹೇಳಿ ಟ್ಯಾಕ್ಟ್ರಿ ಬರುತ್ತೆ ಹೊಲ ಉಳ್ಮೆ ಮಾಡ್ಸಕ್ ಹೋಗ್ತೀನಿ ಅಂತ ಹೋದಲ್ಲ 10 ಗಂಟೆ ಹಂಗೆ. ಹಾ, ಅಲ್ಲಿ ನಿಧಿ ಸಿಕ್ತಾ ಇಲ್ವಾ ಅಂತ ಕೇಳೋಣ ಅಂತಾನ. ಹಾ, ಏನಾಯ್ತು? ಹೊಲದಾಗೆ ನಿಧಿ ಸಿಕ್ತಾ?
ಅಯ್ಯಯ್ಯೋ, ನಿಧಿ ಸಿಕ್ಕಿಲ್ಲ ಅಂದರೆ ಈಗ ಕಾಳಿ ಸರಿಯಾಗಿ ಬೈತಾಳೆ. ಮಾಡೋಕ್ಕೆ ಕೆಲಸ ಇಲ್ವಾ, ಹೋಗಿ ಹೋಗಿ ಅವಳು ಹೊಲ ಗೇಯ್ ಕೊಡಕ್ಕೆ ಕೊಟ್ಟಿದ್ರಲ್ಲ ಪುಕ್ಸಟ್ಟೆನಾ ಅಂತಾನ. ಏನು ಮಾಡೋದೀಗ? ಸುಮ್ಮನೆ ಸಿಕ್ತು ಅಂತ ಒಂದು ಸುಳ್ಳು ಹೇಳೋಣ. ಸುಳ್ಳು ಸತ್ಯ ಇವಾಗ ಬಚಾವಾಗೋಣ ಸುಳ್ಳು ಹೇಳಿ. ಆ ಸುಳ್ಳನ್ನ ಮತ್ತೆ ಮುಂದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ.
ಏನಾಯ್ತು, ಸಿಕ್ತಾ ಇಲ್ವಾ ನಿಧಿನ? ಅಥವಾ ಸುಮ್ ಸುಮ್ನೆ ಹೋಗಿ ಅವಳ ಹೊಲಗೈನೆ ಹೊಲನ ಪುಕ್ಸಟ್ಟೆ ಗೇಯ್ಸ್ಕೊಟ್ಟು ಬಂದ? ಹಾ, ಹೇಳು. ಅಥವಾ ಏನು ಹೊಲ ಗೇಸಕ್ ಹೋಗ್ತೀನಿ ಅಂತ ಹೇಳಿ ಆಗ ಅವಳು ದೇವಿ ಇದ್ದಾಳಲ್ಲ, ಅವಳ ಮನೆಗೆ ಹೋಗಿ ಬಿತ್ಕೊಂಡಿದ್ದ ನಿನ್ನೆ ರಾತ್ರಿ ಎಲ್ಲನ? ಹಾ, ನಂತ ಸುಳ್ಳು ಹೇಳಿ.
ಕಾಳಿ, ಒಂದು ಸ್ವಲ್ಪ ಹೇಳದ್ನ ಸಮಾಧಾನದಿಂದನ ಕೇಳು. ನಿನ್ನತ್ತಾಗೆ ನಾನು ಯಾಕೆ ಸುಳ್ಳು ಹೇಳಿ ದೇವಿರ ಮನೆಗೆ ಹೋಗಿ ಮನೆ ಕಂಬ್ಲಿ ಹೇಳು? ಹಾಂ, ನಾನು ಯಾವತ್ತಾದ್ರೂ ರಾತ್ರಿ ಹೊತ್ನಾಗ ಅವ್ರ ಮನೆಗೆ ಹೋಗಿದ್ದೀನಾ ಎಂದಾದ್ರೂ? ಹಾಂ, ಹೋಗಿಲ್ಲ ತಾನೇ?
ರಾತ್ರಿ ಹೊತ್ನಾಗ ಹೋಗಿಲ್ಲ, ಎದ್ದತ್ನಾಗಾದ್ರೂ ಹೋಗ್ತೀಯಲ್ಲ. ಹಾ, ಯಾವಾಗ ಹೋದ್ರು ಒಂದೇ ತಾನೆ, ರಾತ್ರಿನ ಹೋಗ್ಲಿ ಎದ್ದತ್ನಾಗ್ಲಾದ್ರೂ ಹೋಗ್ಲಿ. ಹಾ.
ಹೋಗ್ಲಿ ಬಿಡೆ, ಈಗ ಅವಳ ಮನೆಗೆ ಹೋಗಿಲ್ಲ ಅಷ್ಟೇ ಆಯ್ತಾ? ಹೋಗು, ಒಂದು ಲೋಟ ಕಾಪಿ ಕಾಸ್ಕೊಬರ ಕೊಡೋಗಿ.
ಹಾ, ನಂದಿನ ಪ್ರಶ್ನೆ ಮುಗುದಿಲ್ಲ. ಆಲೆ ಕಾಪಿ ಅಂತ ಕಾಪಿ. ರಾತ್ರಿ ಹೋಗಿದ್ದು ಏನಾಯ್ತು? ನಿಧಿ ಸಿಕ್ತಾ ಇಲ್ವಾ ಹೇಳು.
ಆ ನಿಧಿ ಸಿಕ್ತು ಸಿಕ್ತು ಕಣೆ.
ಸಿಕ್ತಾ ನಿಧಿ? ಎಷ್ಟು ಸಿಕ್ತು? ಎಷ್ಟಿತ್ತು? ಬಂಗಾರ ಇತ್ತ, ಬೆಳ್ಳಿ ಇತ್ತ, ಏನು ಬಂಗಾರದ ನಾಣ್ಯಗಳಿದ್ವಾ, ಕಾಸಿನ ಸರ ಡಾಬು ಎಲ್ಲ ಇದ್ವಾ? ಎಲ್ಲಿ ಅದು ನಿಧಿ? ಹಾ, ತರ್ಲಿಲ್ವಾ ನಿನ್ ಮನೆಗೆ?
ಸಿಕ್ಕಿದ್ರೆ ತಾನೇ ತರಕ್ಕೆ.
ಏನಂದೆ?
ಏನು ಇಲ್ವೇ, ಅದು ಸಿಕ್ಕೈತೆ, ಆದರೆ ಅದನ್ನು ಹಂಗೆ ತರಂಗಿಲ್ಲ. ಅಲ್ಲಿ ಹೊಲ್ದಾಗೆ ಒಂದು ಪೂಜೆನೇ ಮಾಡಬೇಕಂತೆ, ಒಂದು ಹೋಮ ಗೀಮ ಎಲ್ಲನ ಮಾಡಿ ಆಮೇಲೆ ತರಬೇಕಂತೆ. ಇಲ್ದಿದ್ರೆ ನಮ್ಮ ಮನೆಯವ್ರಿಗೆ ಗಂಡಾಂತರ ಆಗುತ್ತಂತೆ. ಅದಕ್ಕೇನೆ ಅಲ್ಲೇನೆ ಬಚ್ಚಿಟ್ಟಿದ್ದೀನಿ. ಒಂದು ಹೋಮ ಗೋಮ ಎಲ್ಲ ಮಾಡಿಸಿ ಈಗ ಸದ್ಯಕ್ಕೆ ತರೋಕ್ಕಾಗಲ್ಲ ಅದನ್ನು, ಅಲ್ಲೇ ಐತೆ, ಯಾರಿಗೂ ಹೇಳಕ್ಕೆ ಹೋಗ್ಬೇಡ. ಹಾಂ, ಹಂಗ ಆಮೇಲೆ ಇನ್ನೊಂದು ವಾರ 15 ದಿವಸ ಆದಮೇಲೆ ತಗೊಂಬತ್ತೀನಿ, ಹೋಮ ಪೂಜೆ ಎಲ್ಲ ಮಾಡಿಸಿ. ಹ್ಞೂ, ಇದನ್ನ ಯಾರ ತಗೋ ಹೇಳಕ್ಕೆ ಹೋಗ್ಬೇಡ ಹಂಗ.
ಹೌದೇನ್ರಿ, ನಿಧಿ ಸಿಕ್ಕೇ ಬಿಡ್ತಾ? ಹಾ, ಸೀದಾ ಎಷ್ಟು ಇರ್ಬೋದು ಅದು ಬಂಗಾರ? ಎಷ್ಟು ಕೆಜಿ ಇರ್ಬೋದು?
ಒಂದು 2-3.
ಏನು 2-3 ಕೆಜಿ ಆಗುವಷ್ಟು ಬಂಗಾರ ನಿಧಿ ಸಿಕ್ತಾ? ಅಯ್ಯೋ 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 ಅಯ್ಯೋ, ನಾನು ಈಗಲೇ ನೋಡ್ಬೇಕಲ್ಲ ಆ ನಿಧಿನ. ಎಲ್ಲಿಟ್ಟಿದ್ದೀರಾ? ನಡೀರಿ ನೋಡ್ಕೊ ಬರೋಣ. ತಿರನ ಪೂಜೆ ಹೋಮ ಗೀಮ ಎಲ್ಲ ಮಾಡ್ಸಿ ಆಮೇಲೆ ತೆರೀರಂತೆ. ನಾನು ನೋಡ್ಬೇಕು ಈಗಲೇನೆ. ಹ್ಞೂ, ಎಲ್ಲಿದೆ ತಗೊಂಬರೋಣ, ನಡೀರಿ ಜಲ್ದಿ.
ಕಾಳಿ, ತಾಂಬರಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತಿರ್ಗಾ ತಾಂಬರನ ಅಂತ ಇದೆಯಲ್ಲ.
ಅಯ್ಯೋ, ನನಗೆ ಖುಷಿಗೆ ಏನು ಹೇಳ್ತಾ ಇದ್ದೀನಿ ಅಂತಾನೆ ಗೊತ್ತಾಗ್ತಿಲ್ಲ. ತಾಮ್ರದಲ್ಲ, ನೋಡ್ಕೊಂಬರೋಣ ನಡಿ. ನನ್ನ ಕಣ್ಣಾರೆ ಒಂದಿಷ್ಟು ನೋಡಿ ಕೈ ಮುಕ್ಕೊಂಬಂದ್ಬಿಡ್ತೀನಿ. ಹ್ಞೂ, ಎಷ್ಟು 3 ಕೆಜಿ ಬಂಗಾರ ಅಂದ್ರೆ ಅಯ್ಯೋ ಸುಮ್ಮನೆ ಆಗುತ್ತಾ? ಹಾ, ಅಯ್ಯಯ್ಯೋ, ಅಲ್ಲ ಅನ್ಯಾಯವಾಗಿ ಆ ಲಸ್ಮಕ್ಕೂ ಸಿಕ್ತಿತ್ತೇನಪ್ಪ. ನೀನೇನಾದ್ರೂ ಹೊಲ ಗೇಯ್ತಿದ್ದೀರ ರಾತ್ರಿ ರಾತ್ರಿ ಟ್ಯಾಕ್ಟ್ರಿ ಕರ್ಕೊಂಬಂದು ಅಲ್ವೇ? ಹಾ, ಹೆಂಗೋ ಅತ್ಲಾಗೆ ಬಿಡು, ನಿನಗೆ ಗೊತ್ತಾಗಿ ಹೊಲ ಗೇಸಿರೋದು ಒಳ್ಳೇದೇ ಆತು. ಹ್ಞೂ, ನಾನು ಬೇಡ ಬೇಡ ಅಂತಿದ್ದೆ. ಹೆಂಗೋನತ್ಲಾಗೆ ನೀನು ಹೋಗಿ ಗೇಯಿಸಿದ್ಕೂ ನಿಧಿ ನಮಗೆ ಸಿಕ್ಬಿಡ್ತಲ್ಲ ಸದ್ಯ. ಇಲ್ಲಿದ್ರೆ ಆ ಲಸ್ಮಕ್ಕ ನಮ್ಗಿನ್ನ ಶ್ರೀಮಂತಲಾಗಳು ಅನ್ಸುತ್ತೆ. ಅವಳೇನಾದ್ರೂ ಹೊಲ ಗೇಯಿಸಿ ಅವಳಿಗೇನಾದ್ರು ನಿಧಿ ಸಿಕ್ಕಿದ್ರೆ ಅವಾಗ ಅವಳು ಹಿಡಿಯಕ್ಕೆ ಆಗ್ತಿರ್ಲಿಲ್ಲ. ಹ್ಞೂ ಅಲ್ವಾ?
ಅಯ್ಯೋ ಕಾಳಿ, ಅದನ್ನ ಪೂಜೆ ಮಾಡ್ದಲೇ ಯಾರು ನೋಡೋಕ್ಕೂ ಆಗಲ್ಲ. ಅದರಲ್ಲೂ ಹೆಂಗಸರು ಮಾತ್ರ ನೋಡಬಾರ್ದಂತೆ, ಮನೆಗೆ ತಂದ ಮೇಲೆ ನೋಡಬೇಕು. ಹ್ಞೂ, ಸುಮ್ಮನೆ ನಡಿ, ನೀನು ಇಲ್ಲದೇ ಇರೋ ಅತ್ಯಾಸೆ ಪಡಬೇಡ, ಇರೋದೇ ಸಾಕು. ಹಾಂ, ಆದ್ರಿಂದನ ಒಂದಿಷ್ಟು ಅಪಾಯನೂ ಐತಿ. ಅದಕ್ಕೆ ಹೋಮ ಪೂಜೆ ಗೀಜೆ ಎಲ್ಲ ಮಾಡಿಸಿ ಆಮೇಲೆ ಶಾಸ್ತ್ರ ಗೀಸ್ತ್ರ ಕೇಳ್ಕೊಂಡು ಒಂದು ಒಳ್ಳೆ ದಿವಸ ತರಬೇಕು ಅದನ್ನು. ಹಾಂ, ಸುಮ್ಮನೆ ಹೋಗು ನೀನು. ನೋಡ್ತಾಳಂತೆ ನೋಡ್ತಾಳೆ, ನೋಡಂಗಿಲ್ಲ.
ನೋಡಂಗಿಲ್ವಾ? ಅಯ್ಯೋ ದೇವ್ರೇ, ಅಲ್ಲ ಬರೀ ಮುಟ್ಟಲ್ಲ ಏನಿಲ್ಲ, ಸುಮ್ಮನೆ ಕಣ್ಣಾಗ ಒಂದ್ಸಲ ನೋಡಿಬಿಡ್ತೀನಿ, ಎಷ್ಟಿರ್ಬೋದು ಹೆಂಗಿರ್ಬೋದು ನಿಧಿ ಅಂದ್ರೆ ಅಂತ. ನಾನು ಎಂದೂ ನಿಧಿ ಪದಿ ಸಿಕ್ಕಿರೋದು ನೋಡಿಲ್ಲ, ಅದಕ್ಕೇನೆ.
ಹ್ಞೂ ಕಣಪ್ಪ, ನಿಧಿ ಹೆಂಗ್ ಸಿಗುತ್ತಪ್ಪ? ನಾನು ನೋಡ್ತೀನಿ ಕಣಪ್ಪ, ನಾನು ಅಮ್ಮನ ಬರ್ತೀವಿ, ಕರ್ಕೊಂಡು ಹೋಗಪ್ಪ, ಎಲ್ಲೈತೆ ಅಂತ ತೋರ್ಸಪ್ಪ ನಮ್ಗೂನು. ಹ್ಮ್, ಸಾಕಮ್ಮರ್ಗೆ ಅವಾಗ ನಿಧಿ ಸಿಕ್ಕಿತ್ತಂತೆ, ಅದಕ್ಕೆ ಅಲ್ವಾ ಸಾಕಮ್ಮರು ಸಾವುಕಾರಾಗಿದ್ರು. ಹಾ, ಯಪ್ಪ ಯಪ್ಪ ತೋರ್ಸಪ್ಪ, ನಾನು ನೋಡ್ತೀನಿ.
ಅಯ್ಯೋ, ಈ ಎಳ್ಳು ಸವಾಸ ಆತಲ್ಲಪ್ಪ. ಇವಳು ಬಾಯಿ ಮುಚ್ಚಾನ ಅಂತ ಒಂದು ಸುಳ್ಳು ಹೇಳಿರಿ, ನೋಡಬೇಕು ನೋಡಬೇಕು ಅಂತಾನ. ನೀ ನಮ್ಮ ಪದ್ದನು ಆಟ ಹಿಡ್ಕೊಂಡ್ ಕುಕ್ಕಣಿತಲ್ಲಪ್ಪ, ಏನು ಮಾಡಲಿ ಈಗ? ಅಯ್ಯೋ.
ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಅಯ್ಯ, ಕಣ್ಣಾರೆ ನೋಡ್ಬಿಡ್ತೀವಿ ಒಂದ್ಸಲ, ಕರ್ಕೊಂಡು ಹೋಗಪ್ಪ ಮಾರಾಯ ನೀನಂತೂ. ಅಯ್ಯ, ಏನು ಆಗಲ್ಲ ಕಣ್ಣಾರೆ ನೋಡಿರುನು.
ಹೌದಾ? ಏನಾದ್ರೂ ಹೋಮ ಪೂಜೆ ಎಲ್ಲ ಮಾಡಿಸ್ತಲೇನೆ ಹೆಂಗಸ್ರು ಏನಾದರೂ ಆ ನಿಧಿನ ಕಣ್ಣಾರೆ ನೋಡ್ಬಿಟ್ರೆ ಕಣ್ಣೇ ಹೊಲ್ಟೋಗ್ತಾವಂತೆ. ಹಾಂ, ನೋಡ್ತೀಯೇನು?
ಏನು ಕಣ್ಣೆ ಹೊರಟೋಗ್ತಾವ? ಇದೇ ನಿಂಗೆ ಹೇಳ್ತಾ ಇದ್ಯಾ?
ಹ್ಞೂ, ಕಣ್ಣು ಹೊಲ್ಟೋಗ್ತಾವಂತೆ, ನೋಡ್ತೀಯಾ? ಆಮೇಲೆ ಕಣ್ಣು ಕಳ್ಕೊಂತೀಯಾ, ಕುಳ್ಡಿ ಆಗ್ತೀಯಾ? ಹಾಂ.
ಅಯ್ಯಯ್ಯೋ ಬೇಡಪ್ಪ, ಕಣ್ಣಿದ್ರೆ ಹೆಂಗ್ ಬೇಕಾದ್ರೂ ಇರ್ಬೋದು, ಕಣ್ಣಿಲ್ಲ ಅಂದ್ರೆ ಮಾತ್ರ ಇರಕ್ಕಾಗಲ್ಲ. ಅಯ್ಯಯ್ಯಪ್ಪ, ಕಣ್ಣು ಇಲ್ಲ ಅಂತ ಒಂದು ನೆನೆಸ್ಕೊಂಡ್ರೆ ಭಯವಾದಂಗಾಗುತ್ತೆ. ಅಂಥದ್ರಾಗೆ ನಿಜವಾಗ್ಲೂ ಕಣ್ಣು ಹೋದ್ರೆ ಬೇಡ ಬೇಡ, ಅದು ಆಮೇಲೆ ನಿಮ್ಮ ಮನೆಗೆ ತಂದ್ಮೇಲೆ ನೀನು ನೋಡ್ತೀನಿ ಬಿಡು.
ಏನು ಪದ್ದು, ನೀನು ನೋಡ್ಬೇಕಾ? ನಿನಗೂ ಕಣ್ಣು ಹೋಗ್ಬೇಕಾ? ಹಾಂ.
ಓ ಬ್ಯಾಡಪ್ಪ, ನನಗೆ ಕಣ್ ಬೇಕು. ನನಗೆ ಆಟ ಆಡಕ್ಕೂ, ಯಾತನ ತಿಂಬಕು, ಯಾರನ್ನ ನೋಡಕ್ಕೂ ಕಣ್ಣಿದ್ರೆ ತಾನೇ ನೋಡಕ್ಕಾಗೋದು. ಹ್ಞೂ, ನಾನೇನ್ ನೋಡಲ್ಲಪ್ಪ, ನಾನು ನಿದ್ದಿನೂ ಬೇಡ, ಎಂಥದ್ದು ಬೇಡ. ನಾನು ಉಂಡು ಆಟ ಆಡಕ್ ಹೋಗ್ತೀನಿ ಅಪ್ಪ, ನಾನು ಯಾತು ನೋಡಲ್ಲ. ಹ್ಮ್, ಅಮ್ಮ ಇನ್ನು ಬೇಕಾದ್ರೆ ಕರ್ಕೊಂಡೋಗಿ ತೋರ್ಸು.
ಬಿಟ್ರೆ ನೋಡು, ಹೋಗಿ ನೀನೇ ನೋಡೋಗು. ಓಹೋ, ಇವಳು ಕಣ್ಣು ಮಾತ್ರ ಕಾಣ್ಬೇಕು, ನನ್ನ ಕಣ್ಣು ಮಾತ್ರ ಹೊರ್ಟೋಗ್ಲಿ ಅಂತಾನೆ ಹೇಳ್ತಿರೋದು ನೀನು. ಹಾ, ಬಿಟ್ರೆ ನೋಡಿ ಇವಾಗ. ಓಹೋ, ಅಮ್ಮ ಇನ್ನು ಕರ್ಕೊಂಡೋಗಿ ತೋರ್ಸು ಅಂತಾಳೆ. ಯಾಕೆ ನನ್ನ ಕಣ್ಣು ಹೋದ್ರೆ ನೀನು ನಿನ್ ಮನ್ಸಿಗೆ ಬಂದಂಗೆ ಇರ್ಬೋದಲ್ಲ, ಅಕ್ಕಿನ ನಿನಗೆ ಏಟ್ ಕಮ್ಮಿ ಆಗ್ತಾವ ಅವಾಗ.
ಕಾಳಿ, ಯಾಕೆ ಸಿಟ್ಟು ಮಾಡ್ಕೊಂತೀಯಾ? ಬಾ ಹೋಗೋಣ, ನೀನು ಒಬ್ಬಳೇ ನೋಡ್ಕೊಂಬರಿವಂತೆ.
ಯಾಕೆ ನನ್ನ ಕಣ್ಣು ಹೋಗ್ಲಿ ಅಂತನಾ ನಿನಗೂ ಆಸೆನಾ? ಅಪ್ಪರಿಗೂ ಮಗಳಿಗೂ ಒಂದೇ ಆಸೆ ಅಲ್ವಿ? ನನ್ನ ಕಣ್ಣು ಹೊರ್ಟೋದ್ರೆ ನಿಮ್ಮಿಬ್ಬರಿಗೂ ಯಾರು ಬೈಯರಿರಲ್ಲ, ಹೇಳರಿಲ್ಲ, ಕೇಳರಿರಲ್ಲ. ನಾನು ಅಲ್ಲಿ ಮೂಲೆ ಕುಕ್ಕೊಂಡಿರ್ತೀನಿ, ನೀವು ಆಡಿದ್ದೆ ಆಟ ಉಡಿದ್ದೆ ಊಟ ಮಂಗೆ ಸುತ್ತಾಡ್ಕೊಂಡಿರ್ಬೋದು ಅಂತಾನೆ ಅಲ್ವಿ? ಅಪ್ಪ ಇಂದು ಮಗಳದು ಒಂದೇ ಬುದ್ಧಿ.
ಅಯ್ಯೋ, ಸುಮ್ಮನೆ ತಮಾಷೆಗೆ ಅಂದಿದ್ದು ಕಣೆ. ನಿನ್ನ ಕಣ್ಣು ಹೋದ್ರೆ ನಾನು ಹೆಂಗೆ ಇರ್ತೀನಿ ಹೇಳು? ನಿನ್ನ ಕಣ್ಣು ಬೇರೆ ಅಲ್ಲ, ನನ್ನ ಕಣ್ಣು ಬೇರೆ ಅಲ್ಲ. ಹ್ಞೂ, ನನ್ನ ಕಣ್ಣೇ ನೀನು ಕಣೆ ಕಾಳಿ. ಹೋಗು, ಕಾಪಿ ಕಾಸ್ಕೊಬರೋಗು.
ಇಂಥ ಬಂಗಾಳಿ ಮಾತ್ಕೇನ್ ಕಮ್ಮಿ ಇಲ್ಲ ಬಿಡು ನೀನು. ಹಾ, ಕುಕ್ಕೊಂಡಿರು, ತತ್ತೀನಿ.
ಯಪ್ಪ ಯಪ್ಪ, ನಾನು ಆಟ ಆಡಕ್ ಹೋಗ್ತೀನಿ.
ಹ್ಞೂ, ಹೋಗಮ್ಮ, ಹೋಗು ಹೋಗು ನೀನು. ಅಬ್ಬಾ, ಹೆಂಗೋ ಸದ್ಯ ಬಚಾವಾದೆ. ಇರೋ ಸತ್ಯ ಹೇಳಿದ್ರೆ ಕಾಳಿ ಹೆಂಗೆ ಬೈತಿದ್ಲೋ ಏನು ಕತ್ಯ. ಹಾಂ, ಹೆಂಗೋ ಬಿಡು, ಬೀಸೋ ದಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸಂತೆ. ಮುಂದೆ ಅದೇನಾಗುತ್ತೋ ನೋಡೋಣ. ಹ್ಞೂ, ಅವಾಗ ಇನ್ನೊಂದು ಏನಾನ ಸುಳ್ಳು ಹೇಳೋದು ಅಷ್ಟೇ. <laughs>